ಹಾಯ್, ನಮಸ್ತೆ. ನಾನೀಗ ಮಾತಾಡಕ್ಕೆ ಬಂದಿರೋ ವಿಚಾರ ಅಜಿತ್ ಹನುಮಕ್ಕನವರ್ ಅಜಿತ್ ಹನುಮಕ್ಕನವರ್ ಜೈಲ್ ಅಥಾರಿಟೀಸ್, ದರ್ಶನ್. ಈ ದರ್ಶನ್ ಬಗ್ಗೆ ಅಜಿತ್ ಹನುಮಕ್ಕನವ್ರ ಹೈವಾನ ಅದು ಇದು ಧನ ಆಗಿದ್ದಾನೆ ಹಾಗೆ ಹೀಗೆ ಅಂತ ಹೇಳಿದ್ದಾನೆ. ದರ್ಶನ್ ಊಟ ನೀನು ಹಾಕಿದ್ದೇನೋ ಅಜಿತ? ಲೇ ಅಜಿತ, ನಿನಗಿಡೀ ಕರ್ನಾಟಕ, ಅರ್ಧ ಕರ್ನಾಟಕ ಹೆಟ್ಟತೈತಿ. ಆ ದರ್ಶನನ ಕಾಲು ಧೂಳಿ ಸಮ ಇಲ್ಲ ನೀನು. ಅವ್ರ ಅಭಿಮಾನಿಗಳಿಗೆ ಏನಾಗ್ತತಿ, ಏನು ಬಿಡ್ತತಿ, ಏನು? ಹಾಂ, ಆಕಸ್ಮಿಕ ಏನಾದರೂ ಒಂದು ಹಿಂಸಾಚಾರ ಏನಾದರೂ ನಡೆದ್ರೆ ಅದಕ್ಕೆ ಯಾರು ಹೊಣೆನಪ್ಪ? ಯಾಕೆ ಹಂಗೆ ಮಾಡ್ತಿಲಿ ಅಜಿತ? ನಿಂದು ಏಟೈತಿ ಡಬ್ಬಿ ಇಟ್ಕಂದ, ಅದು ಒಂದು ಇಟ್ಕಂದ ನೀನು ಇಷ್ಟು ಮಾಡ್ತಿದ್ದಿ. ನಮ್ಮ ಹತ್ರ ನೂರ ಎಂಟು ಅಸ್ತ್ರಗಳದಾವು. ನಿನ್ನ ಹತ್ರ ಏನೈತಪ್ಪ? ಅದೊಂದು ಡಬ್ಬಿ ಐತೆ ಅಷ್ಟೇ. ಹಾಂ, ಅದು ಬಿಟ್ರೆ ಬೇರೆ ಏನಿಲ್ಲ. ನಿನಗೆ ಕಾನೂನು ಜ್ಞಾನನೂ ಇಲ್ಲ, ನಿನಗೆ ಮೆಡಿಕಲ್ ಮೆಡಿಕಲ್ಲು ಗೊತ್ತಿಲ್ಲ, ಎಥಿಕ್ಸು ಗೊತ್ತಿಲ್ಲ, ಜರ್ನಲಿಸಮ್ ನೀನೇನು ಹಿಂಗೆ ಇದು ಬಂದಿಲ್ಲ. ಏನು ಬೆಳಗೇರಿ ಕೈಯಾಗ ಕಲ್ತು ಬಂದಿದೆ ಅಂದ್ರೆ ನೀನು ಬೆಳಗೇರಿ ಕೈಯ ಕೈಯಾಗ ಏಟ್ ಕಲ್ತಿದ್ದಿ ಏನೋ ಅದೆಲ್ಲ ನಮಗೆ ಗೊತ್ತೈತಿ, ಗೊತ್ತಾತ? ಎಂತೆಂಥ ಸಾಮ್ರಾಜ್ಯ ಕಟ್ಟಿ ಮೀಸೆ ತಿರುವಿದರ ಮಣ್ಣಾದರು. ನೀನು ಯಾವ ಲೆಕ್ಕಲ್ಲಿ ಅಜಿತ? ಅಲ್ಲಿ ನಡೆದಿರೋದು ನಿಂದೇ ಕುತಂತ್ರ. ಜೈಲಿನಲ್ಲಿ ನಡೆದಿರೋದು ನಿಂದು ಕುತಂತ್ರದಿಂದ ಆಗಿದೆ. ಜೈಲಿನಲ್ಲಿ ಅವನಿಗೆ ಸಿಗರೇಟ್ ಕೊಟ್ಟಿದ್ದು, ಅವನನ್ನು ಕರೆದು ಕುಂದ್ರಿಸಿದ್ದು, ಅವನು ಕೂಡ ವಿಡಿಯೋ ಕಾಲ್ ಮಾಡಿಸಿದ್ದು, ಇದೆಲ್ಲದೂ ಕೂಡ ನಿಮ್ಮ ಕೈವಾಡಿದೆ. ಏನು ನೀವೇನು ಆಸಕ್ತಿ ವಹಿಸಿದಿರಲ್ಲ, ಕುಂಟೆ ಬಿಲ್ಲೆ ನೀವು, ಕುಂಟೆ ಬಿಲ್ಲೆ ನೀನು, ಬೋಳದೆಲೆ ಅಜಿತ, ನೀವಿಬ್ಬರು ಸೇರಿ ಈ ದರ್ಶನಿಗೆ ಎಷ್ಟು ಕಷ್ಟ ಆಗ್ತತಿ ಅನ್ನೋದಕ್ಕಿಂತ ದರ್ಶ್ ದರ್ಶನ ಅಭಿಮಾನಿಗಳು ನೋವು ಮಾಡಿಕೊಳ್ಳಿ ಅಂತ ಕೊಡು ನೋಡೋಣ ಅಂತ ಸತ್ಯ ಹರಿಶ್ಚಂದ್ರಿಗೆ ವಿಶ್ವಾಮಿತ್ರರು ಕೊಟ್ಟರು ಕಷ್ಟನ. ಕೊಟ್ಟಾಗ ಏನು ಬಂತು ಅಂದ್ರೆ ಸತ್ಯ ಹರಿಶ್ಚಂದ್ರ ಹೆಸರು ಬಂತೆ ಹೊರತು ವಿಶ್ವಾಮಿತ್ರರ ಹೆಸರು ಬರಲಿಲ್ಲ. ನೀನು ಎಷ್ಟು ಕಷ್ಟ ಕೊಟ್ಟರು ಕೂಡ ಆ ದರ್ಶನ ಸತ್ಯ ಹರಿಶ್ಚಂದ್ರ ಆಗಿ ಹೊರಹೊಮ್ಮತಾನ ಒಂದು ಇನ್ನು ಇನ್ನು ಒಂದನೊಂದು ದಿವಸ. ಈ ನಾಡಿನಲ್ಲಿ ಕನ್ನಡ ನಾಡಿನ ಒಬ್ಬ ಕಣ್ಮಣಿ ಆಗ್ತಾನೆ ಆ ಅಂತ ಆ ಜನ ವಿಶ್ಲೇಷಣೆ ಮಾಡ್ತದೆ. ನಂದಲ್ಲ ವಿಶ್ಲೇಷಣೆ ಇದು. ನೀನು ಏಟು ಅದಕ್ಕೆ ಕಿತ್ಕಂತೀಯ ಕಿತ್ಕ. ನೀನು ಕುಂಟೆ ಬಿಲ್ಲೆ, ಉಳಿದ ಮೀಡಿಯಾದವರು ದರ್ಶನ ವಿರುದ್ಧ ಏಟು ಕಟ್ಟಿತೀರ ಕಟ್ಟದ ಕಟ್ಟಿರಿ, ಕಟ್ಟದ ಕಟ್ಟಿರಿ. ಇನ್ನು ಒಂದು ಎರಡು ಡಬಲ್ ಆ್ಯಂಗಲ್ ಅದಾವ ನಿಮ್ಮವು. ನಿಂದು ಅಜಿತ ಮತ್ತು ಕುಂಟೆಬಿಲ್ಲೆ ಅವನು ಇವನು ಶೆಟ್ಟಿ ಜಯಪ್ರಕಾಶ ಜಯಪ್ರಕಾಶ್ ಅಂತ ಹೆಸರಿಟ್ಟದ್ ನೋಡಪ್ಪ ಅವ್ನಿಗೆ. ಯಾವ ಜಯನೋ ಯಾವ ಪ್ರಕಾಶನೋ, ಆ ಪ್ರಕಾಶಮಾನನೂ ಇಲ್ಲ ಅವನಲ್ಲಿ, ಜಯನೂ ಇಲ್ಲ. ಆ ಓತ್ ಮರಿ ಬಿಟ್ಟಂಗೆ ಗಡ್ಡ ಬಿಟ್ಕಂದಾನ. ಏನು ದೊಡ್ಡ ಏನು ಹಂಗ ಕಮಾಂಡ್ ಏನು ಬಿಡಪ್ಪ ಅವನಿಗೇನು ಇಂಟರ್ನ್ಯಾಷನಲ್ ಜಸ್ಟಿಸ್ ಮಾಡ್ದಂಗೆ ಮಾಡ್ತಾನೆ ಹುಚ್ಚ. ಆ ಕುತ್ಕೊಂಡು ಯಾವರ ಅಧಿಕಾರ ಕೊಟ್ರೆ ಇವ್ರ ಕೈಯಾಗ ಏನು ಅಜಿತ್ಗೆಲ್ಲರ ಜಜಸ್ ಪವರ್ ಕೊಟ್ಟುಬಿಟ್ರೆ ಅವನು ಕಾ ಸಿಕ್ ಸಿಕ್ಕರ್ನ ಒಯ್ದು ಒಳಗೆ ಹಾಕ್ರಿ ಹಾಕ್ಸಿಬಿಡ್ತದ.
ಮಾನ ಮರ್ಯಾದೆ ನಾಚಿಗೆ ಏನಾರ ಐತನ್ಲೇ ನಿನಗೆ ಅಜಿತ? ಏಟ್ ಹೆಟ್ಟಬೇಕು, ಏಟು ಹೆಟ್ಟಬೇಕು ಜನ ನಿನಗೆ. ಕರ್ನಾಟಕದಾಗ ಏಳು ಲಕ್ಷದಾಗ ಐದು ಲಕ್ಷ ಜನ ತಿನ್ನೋ ಒಟ್ಟು ಹೆಟ್ತಾರೆ ನಿನಗೆ. ನಿನ್ನ ಚಾನಲೇ ಒಂದು ಇಪ್ಪತ್ತು ಸಾವಿರ ಮಂದಿನೂ ನೋಡೋದಲ್ಲ. ಅವ್ನು ನೋಡ್ಕ್ಯಾ ಟಿ ಆರ್ ಪಿನ, ಟಿ ಆರ್ ಪಿ ನೋಡ್ಕ್ಯಾ ದರ್ಶನನ ಬೈದ ಮ್ಯಾಲೆ ನೀನು ಹೇಳಿ ಯಾತಕ್ಕೆ ನೋಡ್ತಿರ್ಲಿ? ಸುವರ್ಣ ಟಿ ವಿ ಬಕೆಟ್ ನಾವು ನೋಡೋದಲ್ಲ ಸುವರ್ಣ. ಸುಮ್ಮನೆ ನಾವು ನಿನ್ನ ಚಾನಲಿಗೆ ರೊಕ್ಕ ತುಂಬ್ತಾವ ಪ್ಯಾಕೇಜ್ನಾಗ. ನೀನು ನಾಚಿಗೆ ಮಾನ ಮರ್ಯಾದೆ ಇದ್ರೆ ಬಿಡು ನೀನು, ನಿಂದು ಏಟೈತ ಅಟ್ ನೋಡ್ಕ್ಯಾ. ಎಷ್ಟಪ್ಪ ಆ ಬಳ್ಳಾರಿ ಜೈಲಿಗೆ ಕಳಿಸಿರು ಅಷ್ಟೇ. ಅಲ್ಲಿ ಸೊಳ್ಳೆದವೆ, ಅದದವೆ, ಇದದವೆ, ತಿಂದು ದನ ಆಗ್ಯಾನೆ, ವೇಟ್ ಇದು ಆಗಿಲ್ಲ, ಆ ಅಲ್ಲಿ ಬಹಳ ಆರಾಮ್ ಅದಾನೆ ಜೈಲ್ನಾಗ, ಏನು ಇದು ಅದೇ. ಇವತ್ತೊಂದೇ ದಿವಸ ಎಂಟ್ಲೆ ನಡೆದಾರ ಜೈಲ್ನಾಗ. ಆ ನಾವ ಒಂದು ಬೇಲ್ ಅಪ್ಲಿಕೇಶನ್ ಮಾಡಿ ಕಳಿಸಿದ್ರೆ ಅಲ್ಲಿ ಐನೂರು ಸಾವಿರ ಇಸ್ಕೊಂಡು ಕಳಿಸ್ತಾರ. ಆ ನಾವು ಕ್ರಿಮಿನಲ್ ಲಾಯರ್, ನಾನು ಮೂವತ್ತೆಂಟು ನಲವತ್ತು ವರ್ಷದಿಂದ ನಾವ ಮುಚ್ಕೊಂಡದವ. ನಿಂದೇನು ತೀಟಿ? ಅವ್ರವ್ರು ಹೊಂದ್ಕೊಂಡಿರ್ತಾರ ಆರೋಪಿಗಳು, ಜೈಲಿನವರು ಹೊಂದ್ಕೊಂಡಿರ್ತಾರ. ಅಲ್ಲಿ ಅಲ್ಲಿ ಹೊಂದ್ಕೊಂಡ ಎಲ್ಲ ನಡೀತವೆ. ಅವ್ರವ್ರು ಸರ್ಕಾರ ಅವ್ರವ್ರು ಏನು ಮಾಡ್ಕೊಂಡಾಗ ನೀನೇನೋ ಸರ್ಕಾರಕ್ಕೆ ಮುಜುಗರ ಮಾಡಬೇಕು. ಈ ಇವರು ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕು, ಬಂದಿಖಾನೆ ಸಚಿವರು ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಈ ಸರ್ಕಾರಕ್ಕೆ ಮುಜುಗರ ತರಬೇಕು ಅನ್ನೋದು ಒಂದು ವಿಚಾರ ಐತೆ ಅಷ್ಟ. ನಿಂದು ನಿನ್ನ ತಲೆಗೆ ಏನೂ ಇಲ್ಲ. ಹಾ ನಿಂದು ಆಟ ನಡೆಯೋದಿಲ್ಲ. One point. Second point, I will come to the point of MUDA. ಮೂಡಾದ ಏನಾಗ್ತದೆ ಅಂದರೆ, ಸಿದ್ದರಾಮಯ್ಯನವ್ರ ಮೇಲೆ ಡೈರೆಕ್ಟಾಗಿ ಯಾವ ಎವಿಡೆನ್ಸ್ ಇಲ್ಲ, ಅವ್ರು ಲಂಚ ತಗೊಂಡಿಲ್ಲ, ಯಾರಿಗೂ ಡೈರೆಕ್ಷನ್ ಕೊಟ್ಟಿಲ್ಲ, ಯಾವ ರೈಟಿಂಗ್ನಾಗ ಹಿಂಗೆ ಮಾಡ್ರಿ ಅಂತ ಒಂದು ಆದೇಶನೂ ಕೊಟ್ಟಿಲ್ಲ. ಯಾವ ಇದ್ರಾಗ ಚೆಕ್ನಾಗ ಆನ್ಲೈನ್ನಾಗ ಯಾರೋ ಒಬ್ಬ ತಗೊಂಡದ್ನಲ್ಲ ಇನ್ನೂರು ಲಕ್ಷ ಇನ್ನೂರು ಲಕ್ಷ ಹಿಂಗೆ ಹಂಗೇನು ತಗೊಂಡಲ್ಲ ಸಿದ್ದರಾಮಯ್ಯನವರು. ಅದು purely civil some confliction and technical points. ಅಲ್ಲಿ ಟೆಕ್ನಿಕಲ್ ಇಶ್ಯೂ ಇದ್ದಾವೆ, ಆಸ್ತಿ ಹೆಂಗೆ ಪರಭಾರೆ ಆಯ್ತು ಏನು ಅಂತ. ಪಹಣಿ ಒಳಗೆ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಬಂದಿದೆ. ಇವತ್ತು ನಮ್ಮ ಅಪ್ಪರ್ ತೀರ್ಕೊಂಡಾರೆ, ಕಲ್ಟಿವೇಟ್ರು ನೈಂಟಿ ತ್ರೀದ ತೀರ್ಕೊಂಡ್ರೆ ಪಹಣಿ ನಮ್ಮ ಏನು ಹೇಳ್ತಾವಂದ್ರೆ ನಮ್ಮ ಅಪ್ಪ ಕಲ್ಟಿವೇಟ್ರ್ ಅಂತ ಹೇಳ್ತದೆ. ನಮ್ಮ ಅಪ್ಪರಿಲ್ಲ, ಹಂಗಾರೆ ನಾವು ಕಲ್ಟಿವೇಟ್ರ್ ಅಲ್ವಾ? ಹಂಗೆ ಪಹಣಿಗಳು ಯಾರೋ ಆಗಿರ್ತಾರೆ, ಅಲ್ಲಿ ಏನೋ ಎಣ್ಣೆ ಆಗಿದೆ, ಅಗ್ರಿ ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂತೇಳಿ ಕನ್ವರ್ಸೇಷನ್ ಆಗಿದೆ ಅಂತ ಹೇಳಿರ್ತವೆ. ಹಂಗೆ ಹೋದ್ರೆ ಸಿವಿಲ್ ಡಿಸ್ ಲಿಟಿಗೇಷನ್ಗೆ ಹೋಗ್ಬೇಕು. ಈ ಕರಪ್ಷನ್ ಆ್ಯಕ್ಟ್ನೊಳಗೆ ಸೆವೆಂಟೀನ್ದೊಳಗೆ ಈ ಪರ್ವ್ಯೂ ಬರೋದಿಲ್ಲ. ಗೌರವಾನ್ವಿತ ಹೈಕೋರ್ಟ್ಗೂ ಇದನ್ನು ವಿಚಾರಣೆ ಮಾಡುವಂಥ ಒಂದು ಸಂದರ್ಭಗಳು ಬರೋದಿಲ್ಲ. ಯಾಕಂದ್ರೆ ಸಿವಿಲ್ ಕೋರ್ಟ್ಸ್ ಮಾಡೋಂಥ ಪವರ್ ಅದು, ಟ್ರಯಲ್ ಕೋರ್ಟ್ನಾಗ ಅವೆಲ್ಲ ನಡಿಬೇಕು. ಆದ್ರಿಂದ Honourable High Court of Karnataka ಏನಾಗ್ತದೆ ಅಂದರೆ, whether the property is allotted to the wife of Chief Minister from ಈ her brother that is came from her parental house, ಅವರ ಆಯಮ್ಮನ ತವರ ಮನೆಯಿಂದ ಬಂದಂಥ ಆಸ್ತಿ. ಆ ಆಸ್ತಿಯನ್ನು ರೆಕಮೆಂಡ್ ಮಾಡ್ಲಿಕ್ಕಾಗಲಿ ಮತ್ತೊಂದಾಗಲಿ ಬಂದಿಲ್ಲ. ಈ ಅಲಿಗೇಷನ್ ಈ ರೀತಿ ಬಂದಾಗನೂ ಕೂಡ ಆ ಇದನ್ನ ಹಾಗೆ ನನ್ನ ಮೇಲೆ ಅಲಿಗೇಷನ್ ಬರೋದಾದರೆ ಆ ಆಸ್ತಿಯಿಂದ ನನಗೇನಾಗಬೇಕಾಗಿಲ್ಲ, ಹದಿನಾಲ್ಕು ಸೈಟ್ನಿಂದ ಬೇಕಾದ್ರೆ ಅದನ್ನು ರಿಟರ್ನ್ ತಗೋರಿ ಸರ್ಕಾರಕ್ಕೆ ಅಂತಂದು ಹೇಳಿದ್ದಾರೆ. ಮೂಡ ಕಂಪನಿಗೆ ತಗೊಳ್ರಿ ಅಂತಂದು ಹೇಳಿದ್ದಾರೆ. ಇಷ್ಟೆಲ್ಲ ಇಟ್ಕೊಂಡು ಯಾರೋ ಒಬ್ಬನ ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ಹಾಕ್ಸ್ಕೊಂಬಂದು ಒಬ್ಬ ಕ್ರಿಮಿನಲ್ ಕಡಿದ್ದ ಒಂದು ಪೆಟಿಷನ್ ಕೊಡಿಸಿ, ಆ ಪೆಟಿಷನ್ಗೆ ಇಮಿಡಿಯೇಟ್ ಆಗಿ ಸ್ಯಾಂಕ್ಷನ್ ಕೊಡಿಸಿ, ಎಷ್ಟರ ಇರ್ಬೇಕಪ್ಪ. ಅಬ್ಬಬ್ಬಬ್ಬಬ್ಬ. ಇನ್ನು ಉಳಿದ ವಿಚಾರಗಳು ಯಾಕಪ್ಪ ಬಂದಿಲ್ಲ? ಹಲವಾರು ವಿಚಾರಗಳು ಅದಾವೆ. ಆ ಅವಕ್ಕೆ ಯಾಕಪ್ಪ ಸ್ಯಾಂಕ್ಷನ್ ಕೊಟ್ಟಿಲ್ಲ ಇವರು ಗವರ್ನರು? ಅವೆಲ್ಲವನ್ನೂ ಸಹಿತ ಹೇಳ್ಬೇಕಾಯ್ತು. ನಾನು ಲೆಜಿಟಿಮೇಟ್ ಆಗಿ ಸಿದ್ದರಾಮಯ್ಯನವ್ರ ಪರಬ ಪರವಾಗಿ ಆ್ಯಸ್ ಅನ್ ಅಡ್ವೊಕೇಟ್ ನಾನು ಮಾತಾಡ್ತಾ ಇದ್ದೀನಿ, ನನಗೆ ಹಕ್ಕಿದೆ, ನಾನು ಮಾತಾಡ್ತಾ ಇದ್ದೀನಿ, ಮಾತಾಡಿದ್ದೇನೆ. ಸೊ ಈಗ ಚಾರ್ಜ್ ಶೀಟ್ ಹಾಕಿದರೆ ಬೇಲ್ ಯಾವಾಗ ಆಗ್ಬೋದು ಅಂತ ಅಭಿಮಾನಿಗಳಿಗೆ ಒಂದು ಇವ್ರ ಮೇಲೆ ಬೇಲ್ ಯಾವಾಗ ಆಗ್ತದೆ ಅಂತ ಹೇಳಿ ಒಂದು ನಮ್ಮ ಇವರಲ್ಲಿ ಒಂದು ಕನ್ಫ್ಲಿಕ್ಷನ್ ಇದೆ. ದರ್ಶನ್ ಅಭಿಮಾನಿಗಳಲ್ಲಿ ಬೇಲ್ ಯಾವಾಗ ಆಗ್ತದೆ ಅಂತ ಒಂದು ಕಾನೂನಿನ ತೊಡಕ ಅವ್ರ ಮುಂದಿದೆ. ದರ್ಶನ್ ಅಭಿಮಾನಿಗಳು ಹೇಳ್ತಾನೆ ಬೇಲ್ ಯಾವಾಗ ಆಗ್ತೈತಿ ಅಂದರೆ ಚಾರ್ಜ್ ಶೀಟನ್ನು ಹಾಕಬೇಕು. ಈಗ ಇವತ್ತು ನಾಳೆ ಅಥವಾ ಇನ್ನೊಂದು ನಾಲ್ಕು ದಿವಸದಲ್ಲಿ ಸ್ಕ್ರೂಟ್ನಿ ಆಗಿ D G P, I G P, home home secretary ಇವರೆಲ್ಲ, ಹೋಮ್ ಮಿನಿಸ್ಟ್ರು ಅವರೆಲ್ಲ ಚೆಕ್ ಮಾಡಿ ಅದು ಏನಿದೆ ಎಂಥ ಚಾರ್ಜ್ ಶೀಟ್ ಅಂದರೆ, ಯಾಕಂದರೆ ಇದು ಸ್ವಲ್ಪ ಸೆಲೆಬ್ರಿಟಿ ಇದ್ದದ್ರಿಂದ big case five state through the India, ದೇಶಾದ್ಯಂತ ಇದು ಸದ್ದು ಮಾಡಿರುವ ಕೇಸ್ ಆಗಿರೋದ್ರಿಂದ ಎಲ್ಲರೂ ವೆರಿಫಿಕೇಷನ್ ಮಾಡಿ ಎವ್ರಿ ಡಾಕ್ಯುಮೆಂಟು ಎವ್ರಿ ಎವಿಡೆನ್ಸು ಎಲ್ಲವನ್ನು ಸ್ಕ್ರೂಟಿನಿ ಮಾಡಿ ಚಾರ್ಜ್ ಶೀಟನ್ನು ಈ ವಾರದೊಳಗೆ ಹಾಕ್ಬೋದು, ನಾಳೆ ಶನಿವಾರದೊಳಗೆ ಹಾಕ್ಬೋದು. ಶನಿವಾರದೊಳಗೆ ಹಾಕಿದರೆ ಮುಂದೆ ನೆಕ್ಸ್ಟ್ ಸೋಮವಾರ ಬೇಲ್ ಪೆಟಿಷನನ್ನು ಅವ್ರ ಪರವಾಗಿ ಹಾಕ್ತಾರೆ ನಮ್ಮ ಲಾಯರ್ಗಳು. ಆ ಬೇಲ್ ಹಾಕಿದರೆ ಒಂದು ವಾರದೊಳಗೆ ಅಬ್ಜೆಕ್ಷನ್ಗೆ ಟೈಮ್ ಕೊಡ್ತಾರೆ. ಯಾರು ಕೊಡ್ತಾರೆ? ಆ ಗೌರ್ಮೆಂಟಿಗೆ ಅಬ್ಜೆಕ್ಷನ್ ಕೊಡ್ತಾರೆ. ಪಬ್ಲಿಕ್ ಪ್ರಾಸಿಕ್ಯೂಟರು ಅಬ್ಜೆಕ್ಷನ್ ಹಾಕ್ತಾರೆ. ಏನು ಹಾಕ್ತಾರೆ ಅಂದರೆ ಜಾಮೀನು ಕೊಡಬೇಡ್ರಿ, ಸಾಕ್ಷ್ಯಾಧಾರಗಳನ್ನು ಹೊಡಿತಾರೆ, ಅಥವಾ ದೇಶ ಬಿಟ್ಟು ಹೋಗ್ತಾರೆ, ಅಥವಾ ಶೂಟಿಂಗ್ ಅಂತ ಫಾರಿನ್ಗೆ ಹೋಗಬಹುದು, ಅಥವಾ ಬೆದರಿಕೆ ಒಡ್ಬೋದು, ಅಥವಾ ಸಮಾಜದಲ್ಲಿ ಮತ್ತೇನಾದರೂ ಇಂಥ ಅಪರಾಧಗಳನ್ನು ಮಾಡ್ಬೋದು. ಈ ಎಲ್ಲ ಕಾರಣಗಳಿಂದ ಇವರ ಬೇಲನ್ನು ರಿಜೆಕ್ಟ್ ಮಾಡ್ರಿ ಅಂತ ಪ್ರಾಸಿಕ್ಯೂಟರ್ ಕಾಮನ್ನಾಗಿ ಎಲ್ಲ ಕೇಸ್ನಾಗ ಹಾಕ್ತಾರೆ. ಇದೊಂದೇ ಕೇಸಲ್ಲ, ಎಲ್ಲ ಕೇಸ್ನಾಗ ಹಿಂಗ ಹಾಕೋದವರು. ಇವೆಲ್ಲವನ್ನೂ ಪಾಯಿಂಟ್ ತಗೊಂತಾರೆ. ಸಾಕ್ಷಿ ಹೊಡಿತಾರೆ ಒಂದನೇದು, ಕರೆಕ್ಟಾಗಿ ಕೋರ್ಟ್ಗೆ ಹಾಜರಾಗಲ್ಲ, ಇವಾಗ ಮುಂದೆ ಹಾಜರಾಗಲ್ಲ, ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟು, ಸಾಕ್ಷಿ ನಾಶ ಮಾಡ್ತಾರೆ. ಆಮೇಲೆ ನಾಲ್ಕನೇ ಪಾಯಿಂಟು, ದೇಶ ಬಿಟ್ಟು ಹೋಗ್ಬೋದು, ಅಟೆಂಡ್ ಆಗಬಾರ್ದು, ಆಮೇಲೆ ಮುಂದೆ ಇಂಥದೇ ಅಪರಾಧ ಮತ್ತೆ ಮಾಡ್ಬೋದು ಯಾರಿಗಾದರೂ ಅಂತ ಹೇಳಿ ಹಿಂಗೆ ಐದಾರು ಪಾಯಿಂಟನ್ನು ಹಾಕ್ತಾರೆ. ಈ ಎಲ್ಲ ಕಾರಣಗಳಿಂದ ಕೊಡ್ರಿ ಅಂತ. ಆದರೆ ಜಾಮೀನು ಯಾವ ಕಾರಣದಿಂದ ಆಗ್ತದೆ ಅಂದರೆ investigation has already completed. Investigation complete ಆದಾಗ ಇವನು ಈಗ ಹೆದರಿಕೆ ಮಾಡೋದು, ಸಾಕ್ಷ್ಯಾಧಾರಗಳನ್ನು ಒಡೆಯೋದು, ಇಂಥ ಕ್ವಶನ್ ಡಸಂಟ್ ಅರೈಸ್. ಇದ್ಯಾವುದು ಉದ್ಭವ ಆಗೋದಿಲ್ಲ. ಆದರೂ ಕೂಡ ತ್ರೀ not to ಇವನ ಮೇಲೆ ಬಂದದ ಇಲ್ಲೋ ಅನ್ನೋದು ಪ್ರಶ್ನೆ. ಹೆಚ್ಚು ಕಡಿಮೆ ಈ ಡೈರೆಕ್ಟಾಗಿ ತ್ರೀ not ಟೂದೊಳಗೆ ಈ one nought nine one forty nine ಅದ್ರೊಳಗೆ ಅನ್ಲಾಫುಲ್ ಅಸೆಂಬ್ಲಿ ಅಥವಾ ಕಾಮನ್ ಆಬ್ಜೆಕ್ಟು ಕಾಮನ್ ಇಂಟೆನ್ಷನ್ನಿಂದ ಮತ್ತು ಅಬೇಟ್ಮೆಂಟ್ನಿಂದ ಮಾಡಿಸಿರ್ಬೋದು ಅನ್ನೋದನ್ನು one nought nine of I P C ಒಳಗೆ ಇದನ್ನು ಹಾಕ್ಬೋದು. ಆದರೆ ಇವರು ಹೊಡೆದು ಬಂದಿದ್ದಾರೆ ಅನ್ನೋದು ಮೇಲ್ನೋಟದ ಎವಿಡೆನ್ಸ್ ಅಷ್ಟೇ ಸಿಗೋದು. ಆದ್ದರಿಂದ he is entitled only for the offence of three twenty four, ಮುನ್ನೂರ ಇಪ್ಪತ್ನಾಲ್ಕು ಅಂದರೆ ಹೊಡೆದದ್ದು, ಕೈಲೆ ಅಥವಾ ಎದರಿಂದ ಹೊಡೆದಿದ್ದು, ಆಯುಧಗಳನ್ನು ಉಪಯೋಗಿಸಿಲ್ಲ ಅವನು, ಮಚ್ಚಾಗಲಿ ಲಾಂಗ್ ಆಗಲಿ ಚಾಕು ಚೂರಿ ಆಗಲಿ ಯಾವುದೇ ವೆಪನನ್ನು ಉಪಯೋಗಿಸಿಲ್ಲ ಅಂದರೆ ಅವೆಲ್ಲ ಬೇಲೆಬಲ್ ಅಫೆನ್ಸು. ಮತ್ತೆ ಬೈದಿದ್ದಾನೆ ಅಂದ್ರೂ ಬೇಲೆಬಲ್ ಅಫೆನ್ಸು, ಹೊಡೆದಾನ ಅಂದ್ರೂ ಬೇಲೆಬಲ್ ಅಫೆನ್ಸು, ಲೈಫ್ ಥ್ರೆಟನ್ ಮಾಡಿದಾನ ಅಂದ್ರೂ five nought six bailable offence. So ಆದ್ದರಿಂದ ದರ್ಶನದ ಮೇಲೆ ಡೈರೆಕ್ಟಾಗಿ ತ್ರೀ not to ಅವನ ಹೊಡೆದು ಸಾಯುವ ಹಾಗೆ ಹೊಡೆದು ಬೆಳಗ ಮುಂಜಾನೆ ನಾಲ್ಕು ಗಂಟೆಗೆ ಹೊಡೆದಿದ್ದಾನೆ ಅಂದರೆ, ಯಾಕಂದರೆ as on the day as on the time of death he was not present in the shed, ಅಲ್ಲಿಲ್ಲ. ಆಮೇಲೆ ಹಾಗಾದರೆ ಬಾಡಿ ಸಿಕ್ಕಿರೋದು ಒಂದು ಹತ್ರ, ಶೆಡ್ನಲ್ಲಿ ಇವ್ರು ಪಂಚನಾಮ ಮಾಡಿದ್ದಾರೆ, ಶೆಡ್ನಲ್ಲಿ ಹೊಡೆದಿದ್ದಾರೆ, ಶೆಡ್ನೇ ಸತ್ತದಾನೆ ಅಂತಕ್ಕದ್ದನ್ನು ಪ್ರಾಸಿಕ್ಯೂಷನ್ ಪ್ರೂವ್ ಮಾಡಬೇಕು. ಆ ಪ್ರಾಸಿಕ್ಯೂಷನ್ ಪ್ರೂವ್ ಮಾಡಲಿಕ್ಕೆ whether he died on the road or the Renukaswamy died in the shed, ಈ ಪ್ರಶ್ನೆಗಳು ಕಾನೂನಿನ ಅಂಶದಲ್ಲಿ ಬರ್ತವೆ ಬೇಲ್ನಾಗೆ. ಸೊ ಈ ಕಾರಣದಿಂದ ಈ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಮುಂದೆ ಬೇಲ್ ಹಾಕಿದಾಗ ಈ ನ್ಯಾಯಾಲಯ ವಾಸ್ಟ್ ಪವರ್ಸ್ ವೇಸ್ಟ್ ಇರೋದ್ರಿಂದ ಇರದೇ ಇರೋದ್ರಿಂದ ಇಷ್ಟು ಮೇಲ್ನೋಟದ ಕಾರಣಗಳಿಂದ ಬೇಲನ್ನು ಈಗಾಗಲೇ ಇವ್ರದ್ದು ಪವಿತ್ರ ಗೌಡಂದು ರಿಜೆಕ್ಟ್ ಮಾಡಿದ್ದಾರೆ. ಅದೇ ರೀತಿ ಇವ್ರದ್ದು ಸಬ್ಜೆಕ್ಟು ರಿಜೆಕ್ಟ್ ಅಂತ ಹೇಳ್ತೀನಿ. ಈ ರಿಜೆಕ್ಷನ್ ಇದೆಲ್ಲ ಆಗಲಿಕ್ಕೆ ಇಪ್ಪತ್ತು ದಿವಸ ಬೇಕಾಗ್ತದೆ. ಹದಿನೈದು ಇಪ್ಪತ್ತು ದಿವಸ ಈ ಪ್ರೊಸೆಸ್ ಆಗ್ತದೆ. ಯಾವಾಗಿನಿಂದ ಚಾರ್ಜ್ ಶೀಟ್ ಹಾಕಿದ ನಂತರ, ಬೇಲ್ ಪಿಟಿಷನ್ ಹಾಕಿದ ನಂತರ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಇದು ತಗೋತದೆ. Afterwards Darshan will approach to the honourable High Court of Karnataka. ಗೌರವಾನ್ವಿತ ಹೈಕೋರ್ಟ್ನಲ್ಲಿ ಮತ್ತೆ ಬೇಲ್ ಅಪ್ಲಿಕೇಶನ್ ಅನ್ನು ಹಾಕ್ತಾರೆ. ಇದ್ರ ಮೇಲೆ ಕ್ರಿಮಿನಲ್ ಪೆಟಿಷನ್ನ ಹಾಕ್ತಾರೆ. Four thirty nine C R P C ಕೆಳಗೆ ಹಾಕಿದಾಗ ಅಲ್ಲಿ ವಿಚಾರಣೆ ನಡೆಸಿ ಅಲ್ಲಿ ಸ್ವಲ್ಪ ಹೆಚ್ಚಿನ ಅಧಿಕಾರ ವ್ಯಾಪ್ತಿ ಇರ್ತದೆ ಮಾನ್ಯ ಹೈಕೋರ್ಟ್ಗಳ ಕಡೆಗೆ. ಅಲ್ಲಿ ಗೌರವಾನ್ವಿತ ನ್ಯಾಯಾಲಯದಲ್ಲಿ ನಮ್ಮ ವಾ ವಾ ಲಾಯರ್, ನಮ್ಮ ದರ್ಶನ್ ಪರ ಲಾಯರ್ ವಾದ ಹೇಗಿರಬೇಕು ಅಂದರೆ, ಮೈಲಾರ್ಡ್ ನಮ್ಮ ಪ ನಮ್ಮ ಪಾರ್ಟಿ ಈಗ ಒಬ್ಬ ಸೆಲೆಬ್ರಿಟಿ ಇದ್ದಾರೆ, ಇಂಥ ಒಂದು ಗುರುತರವಾದಂಥ ತ್ರೀ not to offence ಮಾಡಿದಂಥ ಇತಿ ಇತಿಹಾಸಗಳು ಇಲ್ಲ. ಹಿಂದೇನಾದರೂ ಇದ್ದರೆ ಅದು ಗಂಡ ಹೆಂಡತಿ ಜಗಳ, ಫೋರ್ ನೈಂಟಿ ಏಯ್ಟಿ, ಅದೇನು ಕ್ರೂಯಲ್ಟಿ, ಅದು ಫ್ಯಾಮಿಲಿ ಫ್ಯಾಮಿಲಿ ಡಿಸ್ಪ್ಯೂಟ್ ಅದು. That is not the public dispute. Celebrity ಆಗಿದ್ದರಿಂದ ಹಾಗೆ ಮಾಡಬಾರ್ದಾಗಿತ್ತು. ವಿಜಯಲಕ್ಷ್ಮಿ ಅವ್ರ ಜೊತೆಗೆ ಆ ಒಂದು ಇದರಲ್ಲಿ ಹೋಗಿದ್ರು. ಇದು ಪಬ್ಲಿಕ್ ಯಾವುದಾದ್ರೂ ಒಂದು ಸೊಸೈ ಅಗೇನೆಸ್ಟ್ the society ಏನಾರ ಮಾಡಿದ್ದು ಇಲ್ಲ, ಇದು ಕೂಡ ಪರ್ಸನಲ್ಲೇ. ಪವಿತ್ರ ಗೌಡ ಅವರು ಫ್ರೆಂಡು ಬಿಟ್ಟು ಅದು ಅದು ಬೇರೆ ವಿಚಾರ, ಅವ್ರ ವೈಯಕ್ತಿಕ ವಿಚಾರ ಅದು. ಸೊ ಕಾರಣ ಇವರು ಅಬ್ಸ್ಕಾಂಡ್ ಆಗ್ತಾರೆ ಅನ್ನೋದಾದರೆ ಪಾಸ್ಪೋರ್ಟನ್ನು ಸಬ್ಮಿಟ್ ಮಾಡ್ತಾರೆ ಒಂದು. ಎರಡನೇದು ಸಾಕಷ್ಟು ಸೆಕ್ಯೂರಿಟಿ ಕೊಡ್ತಾರೆ, ಐದು ಲಕ್ಷ ಹತ್ತು ಲಕ್ಷ ಕೇಳಿದ್ರು ಸೆಕ್ಯೂರಿಟಿ ಕೊಡ್ತಾರೆ, ಎಲ್ಲಿ ಹೋಗೋದಿಲ್ಲ. ಜೂರಿಡಿಕ್ಷನಲ್ ಕೋರ್ಟಿನ ಜೂರಿಡಿಕ್ಷನ್ ಅಂದರೆ ಮಾನ್ಯ ಜೂರಿಡಿಕ್ಷನ್ನ ವ್ಯಾಪ್ತಿಯನ್ನು ಬಿಟ್ಟು ಎಲ್ಲಿ ಹೋಗೋದಿಲ್ಲ. ಮತ್ತು ಕೋರ್ಟ್ಗಾಗಲಿ ಮತ್ತು ಐವ ಮುಂದಾಗಲಿ as and when called by the police or by the directions of this honourable courts he would present. ಆಮೇ ಆದ್ದರಿಂದ ಅಂಡರ್ಟೇಕ್ ತಗೋತಾರೆ. ಈ ಎಲ್ಲ ಕಾರಣಗಳಿಂದ ಚಾರ್ಜ್ ಶೀಟ್ ಹಾಕಿದ್ರಿಂದ ಮೇಲ್ನೋಟದ ಎವಿಡೆನ್ಸು ತ್ರೀ not to ಮಾಡಿದಾನೆ ಅನ್ಲಿಕ್ಕೆ ಇವನ ಮೇಲೆ ಎವಿಡೆನ್ಸ್ ಇಲ್ಲ. ಆ ಹದಿನೇಳು ಜನದಲ್ಲಿ ಯಾರು ಮಾಡಿದಾರ ಅದು ಸ್ಕ್ರೂಟ್ನಿ ಆಗಬೇಕು. ಈ ಕಾರಣದಿಂದ ಜಾಮೀನು ಕೊಡ್ರಿ ಅಂತ ವಾದ ಮಾಡಿದಾಗ ನಮ್ಮ ವಕೀಲರು ಇದೇ ರೀತಿ ವಾದ ಮಾಡ್ತಾರೆ. ಹಲವಾರು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಜೂರ್ ರೂಲಿಂಗ್ನಲ್ಲಿ ನನ್ನ ಹತ್ರ ಮೊನ್ನೆ ಎರಡು ಎರಡು ಸಾವಿರದ ಇಪ್ಪತ್ತೆರಡರ ಆಗಿದೆ. ಅವನು ನಾಲ್ಕು ತಿಂಗಳನ್ನ ಜೈಲಿನಲ್ಲಿದ್ದ, ತ್ರೀ not to case ಇದೆ, ಡೈರೆಕ್ಟ್ ಅವ್ರ ಮೇಲೂ ಇದೆ. ಸೊ ಆದ್ದರಿಂದ already he sustain some jail, ಆ ಕಾರಣದಿಂದ ಜಾಮೀನು ಕೊಡ್ರಿ ಅಂತೇಳಿ ಒಂದು ಆದೇಶ ಮಾಡಿದ್ದಾರೆ ಟೂ ತೌ ಟೂ ತೌಸಂಡ್ ಟ್ವೆಂಟಿ ಟೂದಲ್ಲಿ ನಮ್ಮ ಮಾ ಆನರಬಲ್ ಹೈಕೋರ್ಟ್ ಆಫ್ ಕರ್ನಾಟಕನೇ ಕೊಟ್ಟಿದ್ದಾರೆ. ಸೊ ನಾವು he sustained seventy days in the jail. And celebrity ಅಂದಾಗ ಆಟೋಮೆಟಿಕ್ಲಿ ಸೊಳ್ಳೆ ಕಚ್ಚೋದು ಮಾಡೋದು, ಅಕಸ್ಮಾತ್ ಏನಾದರೂ ಡೆಂಗ್ಯೂ ಅಥವಾ ಮಲೇರಿಯಾ ಏನಾದ್ರು ಬಂದು ಅಕಸ್ಮಾತ್ ಏನಾದರೂ ತೊಂದರೆ ಆದರೆ the state government and the medias are held responsible for the health of Mister Darshan. Darshan ಅವರ ಆರೋಗ್ಯ ಅಥವಾ ಏನಾದರೂ ಅವರ ದೈಹಿಕವಾಗಿ ತೊಂದರೆಯಾಗಿ ಗುರುತರವಾದಂಥ ಒಂದು ಕಾಯಿಲೆ ಏನಾದರೂ ಬಂದು ಏನಾದರೂ ತೊಂದರೆಯಾದರೆ ಅದಕ್ಕೆ ಸರ್ಕಾರ ಮತ್ತು ಈ ಜೈಲರ್ಸ್ಗಳು ಮತ್ತು ಈ ಮೀಡಿಯಾಗಳು ಇವರು ಕಾರಣರಾಗ್ತಾರೆ ಅಂತ ಹೇಳ್ತಾ, ಆದಷ್ಟು ಬೇಗ ದರ್ಶನ್ ಅವರಿಗೆ ಜಾಮೀನು ಆಗ್ತದೆ. ಅಟ್ಲೀಸ್ಟ್ ಇನ್ನು ಒಂದು ಒಂದೂವರೆ ತಿಂಗಳೊಳಗೆ ಜಾಮೀನಾಗಿ ಅವರು ಹೊರಗೆ ಬರ್ತಾರೆ ಅಂತ ನನ್ನ ಅಭಿಪ್ರಾಯ. ಜೈ ಹಿಂದ್, ಜೈ ಕರ್ನಾಟಕ. ಜೈ ಹಿಂದ್, ಜೈ ಕರ್ನಾಟಕ.